ಇದಿಲ್ದೇ ಇದ್ರೆ ಇವನ್ ಹಾಲು ಕುಡಿಯಲ್ಲ. ಇವನಿಂದಾಗಿ ನನ್ ಗಂಟನೂ ಹಾಳಾಗೋಗಿದ್ದಾನೆ. ಹ್ಮ್, ಇವನ್ ದಡ್ಡ ಅನ್ಕೊಂಡ್ರೆ ಅದು ಅಲ್ವೇ? ಕೆಲ್ಸಕ್ ಹೋಗ್ದಿರೋ ಸೋಂಬೇರಿನ ಅದೂ ಅಲ್ಲ. ಒಂದಿನ ನನ್ನ ಹತ್ರ ಬಂದು ನನಗ್ ಕೆಲ್ಸ ಸಿಕ್ತು, ಐವತ್ತು ಸಾವಿರ ಸಂಬಳ ಅಂದ. ದೇವ್ರಿಗ್ ದೀಪ ಹಚ್ಚಿ ಆನಂದ ಪಟ್ಟೆ. ಆದ್ರೆ ಮಾರನೇ ದಿನ ಬಂದು ಕೆಲ್ಸ ಬಿಟ್ಟೆ ಅಂದ. ಯಾಕಪ್ಪ ಅಂತ ಕೇಳ್ದೆ, ಕಿಕ್ಕೇ ಇಲ್ಲ ಅಂತಾನೆ. ಮದ್ವೆ ಮಾಡಿ ಲೈಫ್ ಸೆಟ್ಲ್ ಮಾಡೋಣ ಅಂದ್ರೆ ಈ ತರ್ಲೆ ಬಗ್ಗೆ ಗೊತ್ತಿರೋರು ಯಾರಮ್ಮ ಹೆಣ್ ಕೊಡ್ತಾರೆ? ನಾವ್ ಎಲ್ಲಿ ಹೆಣ್ ಕೇಳ್ತೀವೋ ಅಂತ ಸಂಬಂಧಿಕರು ಮನೆಗ್ ಬರೋದನ್ನೇ ನಿಲ್ಸ್ಬಿಟ್ರು. ಇವನ್ ಸೆಟ್ಲಾಗೋದನ್ನ ನೋಡ್ಬೇಕು ಅಂತ ಅನ್ಸತ್ತೆ, ಆದ್ರೆ ಏನ್ ಮಾಡೋದು? ಅಂದಾಗೆ ನಿಂಗ್ ಮದ್ವೆ ಆಗಿದ್ಯಮ್ಮ?
ಆಂಟಿ, ಛೀ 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 ಛೀ, ಇವನಂದ್ರೆ ನಂಗೆ ಇಷ್ಟ ಇಲ್ಲ ಆಂಟಿ.
ಇಷ್ಟ ಇಲ್ಲ ಅಂದ್ಮೇಲೆ ಯಾಕಮ್ಮ ಮನೆವರೆಗೂ ಕರ್ಕೊಂಡ್ ಬಂದೆ?
ಹಾ?